Hi hello, welcome back to my channel Sridevi Gowda YouTube channel. ಇವತ್ತಿನ ವಿಶೇಷದ ನನ್ನ ಈ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ನಾನು ಶುಕ್ರವಾರ ದೇವಸ್ಥಾನದಿಂದ ಬರುವಾಗ ನಾನು ಒಂದು ಹಳಸಿನ ಹಣ್ಣು ನೋಡಿದೆ. ನನ್ನ ಮಗಳು ಇಷ್ಟಪಟ್ಟಳು ಹಳಸಿನ ಹಣ್ಣು. ಕೇಳ್ತಾಯಿದ್ಲು ಪ್ರತಿ ಸಲನೂ, ಅಮ್ಮ ಹಳಸಿನ ಹಣ್ಣು ತಗೊಂಬ ತಗೊಂಬ ಅಂತ. ಅವ್ರು ಹೇಳೋ ರೇಟ್ ಕೇಳಿ ನಾನು ಹಳಸಿನ ಹಣ್ಣು ತರ್ತಾಯಿಲ್ಲ. 150, 180, 200, 250 ಈ ಥರ ಹೇಳೋರು ನಮ್ಮ ಶಿರಾದಲ್ಲಿ.
ಇವಾಗ ನಾ ಇದನ್ನ ಕಟ್ ಮಾಡ್ತೀನಿ
ನನಗೆ ಆ ರೇಟ್ ಕೇಳಿ ವಾಪಸ್ ಬರ್ತಾಯಿದ್ದೆ. ಏನೋ ದೊಡ್ಡ ಮನ್ಸು ಮಾಡಿ ಒಂದು ತಳ್ಳಗಾಡೀಲಿ ತಗೊಂಡು ಬರ್ತಾಯಿದ್ರು.
ನೋಡಿ ಫ್ರೆಂಡ್ಸ್, ಹೆಂಗಿದೆ ಹಲಸಿನ ಹಣ್ಣು.
ಅದನ್ನು ನೋಡಿ ಕೇಳಿದೆ ಹೆಂಗೆ ರೇಟು ಅಂತಂದರೆ, ಅವ್ರು 80, 70 ಈ ಥರ ಎಲ್ಲ ಹೇಳಿದ್ರು.
ನೆನ್ನೆನೆ ಕೊಯ್ಬೇಕಾಗಿತ್ತು, ಇವತ್ತಾಲೆ ಸೋಮವಾರ ತಂದು, ನಾನು ತಂದಿದ್ದು ಶುಕ್ರವಾರ.
ನಾನು ಚೌಕಾಸಿ ಮಾಡಿ 50 ರೂಪಾಯಿ ಮಾಡಿ ತಗೊಂಡು ಬಂದೆ ಒಂದು ಚಿಕ್ಕ ಹಣ್ಣು.
ಆಲೆ ಒಡ್ಕಾಗ್ಬಿಟ್ಟಿದೆ, ತೋರಿಸ್ಬೇಕಾಯ್ತು ಒಡ್ಕಾಗ್ಬಿಟ್ಟಿದೆ ಅಂತ.
ಅದನ್ನು ನಾನಿವತ್ತು ಕೊಯ್ತಾ ಇದ್ದೀನಿ. ಹಣ್ಣಿನ ಟೇಸ್ಟ್ ಹೇಗಿದೆ ನೋಡೋಣ.
ನಂಬರ್ ಮೆಸೇಜ್ ಮಾಡ್ತೀನಿ ನೋಡಿ.
3-4 ದಿನ ಆಯಿತು ತಂದಿಟ್ಟು, ಅದೇ ಸ್ವಲ್ಪ ಎಲ್ಲ ಬಿರುಕ್ಬಿಟ್ಟಿತ್ತು ಕಾಯಿ. ಇವಾಗ ಕೊಯ್ತಾ ಇದ್ದೀನಿ. ಸೋಮವಾರ ಕೊಯ್ತಾ ಇರೋದು, ಶುಕ್ರವಾರ ತಗೊಂಬಂದಿದ್ದು, ಸೋಮವಾರ ಕೊಯ್ತಾ ಇದ್ದೀನಿ.
ಹೋಗಿ ಕಲ್ ಮೇಲೆ ಮಸ್ಕೊಂಬಂದೆ, ಅದಕ್ಕೆ ಬೇಗ ಕೊಯ್ತಾ ಇರ್ತದೆ.
ಹಣ್ಣೇನು ಕೊಳ್ತಿರಲಿಲ್ಲ, ತುಂಬ ಚೆನ್ನಾಗೇ ಇತ್ತು.
ನೋಡಿ ಫ್ರೆಂಡ್ಸ್, ಇವಾಗ ಕೊಯ್ದಿರ್ತೀವಲ್ಲ, ಮತ್ತೆ ಅಂಟು ಬಂದಿರುತ್ತೆ, ಮತ್ತೆ ಕೂಡ ನಾವು ಇದನ್ನ ಅಪ್ಲೈ ಮಾಡ್ಬೇಕು ಎಣ್ಣೆ ಈ ಥರ ಮೇಲೆ. ಈಗ ಎಣ್ಣೆ ಹೆಂಗೆ ಮೇಲೆ ಮತ್ತೆ ಕೂಡ ಹಚ್ಚಿದ್ರೆ, ಫಸ್ಟ್ ಒಂದ್ಸಲ ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೇಕಾಯ್ತು ಹೆಂಗೆ ಕೊಯ್ಯೋದು ಅಂತ, ಅವ್ರಿಗೆ ಟಿಪ್ಸ್ ಕೊಡೋಕೆ ಚೆನ್ನಾಗಿರೋದು. ನನಗೆ ಏನು ಗೊತ್ತೈತೆ, ನನಗೆ ಭಾಳ ಸ್ವಲ್ಪ. ಈಗ ಕೊಯ್ದ ತಕ್ಷಣ ನೋಡಿ ಹೆಂಗಾಗಿದೆ, ಇಲ್ಲಿ ಅಂಟು ಅಂಟಿರುತ್ತಲ್ವ, ಅದೇ ರೀತಿ ಅದ್ರ ಹಂಗೇನೆ ಎಣ್ಣೆ ಹಚ್ಚಿದಾಗ ಕೊಯ್ದ್ರೆ ಮತ್ತೆ ಫುಲ್ ಅಂಟುತ್ತೆ, ಮತ್ತೆ ಬಿಡ್ಸೋಕ್ಕಾಗೋದಿಲ್ಲ, ಗಿಜಿ ಗಿಜಿ ಆಗುತ್ತೆ. ಮತ್ತೆ ಅದ್ರ ಮೇಲೆ ಎಣ್ಣೆ ಅಪ್ಲೈ ಮಾಡ್ಬೇಕು. ಎಣ್ಣೆ ಹಚ್ಚಿದ್ರೆ ಮತ್ತೆ ತಿರ್ಗಾ ಅದು ನಾವು ಕೊಯ್ಯೋದಕ್ಕೆ ಅಂಟೋದಿಲ್ಲ.
ಇನ್ನು ಒಂದಿನ ಎರಡು ದಿನ ಬಿಟ್ಟಿದ್ರೆ ತುಂಬ ಒಂಥರ ಕೊಳ್ತಂಗೆಲ್ಲ ಅಲ್ಲೇ ಗಿಜಿ ಗಿಜಿ ಆಗೋಗ್ಬಿಡೋದು. ಸೋಮವಾರ ಕೊಯ್ದಿದ್ದೇ ಲೇಟ್ ಆಯಿತು ಹಣ್ಣು.
ಏನು ಜಾಸ್ತಿ
ಪರವಾಗಿಲ್ಲ, 50 ರೂಪಾಯಿಗೆ ಹೊರ್ತಾಗಿ ಸಿಕ್ಕಿದ್ದಾವೆ ಅನಿಸುತ್ತೆ. ಹಣ್ಣಿನ ತೊಳೆಗಳು ಪರವಾಗಿಲ್ಲ ಬಂದಿದ್ದಾವೆ.
ನಾನು ಇಟ್ಕೊಳ್ಳ
ಹೊರಗಡೆ 10 ರೂಪಾಯಿಗೆ ಒಂದು ಹಣ್ಣು ಕೊಡಿ ಅಂತಂದರೆ ಏನು ಹೇಳ್ತಾರೆ, 10 ರೂಪಾಯಿಗೆ 3 ಕೊಡ್ತಾರೆ.
ಇದನ್ನ ಹಿಂಗೆ ಇಟ್ಬಿಟ್ರೆ ಹೆಂಗಿರುತ್ತೆ ಹೇಳಿ, ಎಷ್ಟು ಚೆನ್ನಾಗಿರೋದು ಅಂತ. ಕ್ಲಿಪ್ಪಿಂಗ್ ಫೋಟೋಗೂ ಬೇಕಾಗ್ತದಲ್ವ, ನನಗೆ ಹಸ್ತಾ ಇರುತ್ತೆ.
ಒಂದು 4 ಕೊಟ್ಟರು ಅಂತಂದರೆ ಪುಣ್ಯ ಅನ್ಕೋಬೇಕು. ಹೊರಗಡೆ ನಾವೇನಾದರೂ ದುಡ್ಡು ಕೊಟ್ಟು ಕೊಂಡ್ಕೊಂಡು ತಿಂತೀವಿ ಬಿಡಿಸಿರೋವು ಅಂತಂದರೆ, ಹಣ್ಣು ಕೊಯ್ದು ಮಾರ್ತಾರಲ್ವ ಅಲ್ಲಿ
ಅವನಿಂದ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಎಲ್ಲೋ ಶೂ ಒಂಥರ ಆರೆಂಜ್ ಕಲರ್ ಟೈಪ್ ಬಂದಿದೆ, ಚೆನ್ನಾಗಿದೆ. ಸ್ವೀಟ್ ಹೇಗಿದೆ ಗೊತ್ತಿಲ್ಲ, ನೋಡಬೇಕು ತಿಂದು.
10 ರೂಪಾಯಿಗೆ 4 ಕೊಟ್ಟರು ಅಂದರೆ ಸಣ್ಣ ತೊಳೆ ಕೊಡ್ತಾರೆ. 10 ರೂಪಾಯಿಗೆ 3 ಅಂತಂದರೆ ಸುಮಾರು ದಪ್ಪ ಇರ್ತವೆ. 2 ಅಂದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ತವೆ, ದಪ್ಪ ಇರ್ತವೆ. ಅದು ನೋಡೇ ರೇಟ್ ನೋಡೇ ನನಗೆ ತಗೊಂಡು ಬರ್ತಾಯಿರಲಿಲ್ಲ. 10 ರೂಪಾಯಿ 20 ರೂಪಾಯಿಗೆ ನಾನು ತರ್ತಾನೆ ಇರಲಿಲ್ಲ.
ಕತೆ ಮಾಡಿ ಹಾಕ್ತೀನಿ
ಯಾವಾಗಲೂ ತುಂಬ ಆಸೆ ಆದಾಗ ಅತಿಯಾಗಿ ಭಾಳ ದಿನ ಆಯ್ತಪ್ಪ ಅಂದಾಗ ಮಾತ್ರ ಒಂದು 10-20 ರೂಪಾಯಿ ತರ್ತಿದ್ದೆ ಅಷ್ಟೇ. ಬಿಟ್ಟರೆ ನನಗೆ ಆ ರೇಟ್ ಕೊಟ್ಟು ಕೊಂಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಸುಮ್ಮನೆ ಬರ್ತಿದ್ದೆ.
ಅದನ್ನ 3 ಫೋಟೋ
ಈ ಸಲ 50 ರೂಪಾಯಿ ಅಂತೇಳಿ ಪರವಾಗಿಲ್ಲ ಒಂದು ಹಣ್ಣು ತಗೊಂಬಿಡೋಣ ಅತ್ಲಾಗೆ. ಆಸೆನೂ ತಿಂದಂಗೂ ಆಗೋದಿಲ್ಲ. 10 ರೂಪಾಯಿ 20 ರೂಪಾಯಿ ತಗೊಂಬಂದರೆ ಫ್ರೆಂಡ್ಸ್ ತಿಂದಂಗೂ ಆಗೋದಿಲ್ಲ, ಏನಿಲ್ಲ. ತಿಂದರೆ ಚೆನ್ನಾಗಿ ತಿಂದುಬಿಡ್ಬೇಕು. ಈ ಆಸೆ ಎಲ್ಲ ತೀರಂಗೆ ಒಂದು 6 ತಿಂಗಳು ವರ್ಷ ಅದು ಸುದ್ದಿಗೆ ಹೋಗ್ಬಾರ್ದು. ಆ ಥರ 10 ರೂಪಾಯ್ದು 20 ರೂಪಾಯಿ ತಂದರೆ ತಿಂದಂಗೂ ಆಗಲ್ಲ, ಬಿಟ್ಟಂಗೂ ಆಗಲ್ಲ. ಹಂಗಾಗಿ ನಾನು ಅದು ಕಡೆ ತಿರುಗೂ ನೋಡ್ತಾ ಇರಲಿಲ್ಲ. ಸಿಗ್ತಾಯಿತ್ತು ಎನಿ ಟೈಮ್ ನಮ್ಮ ಶಿರಾದಲ್ಲಿ ಹಲಸಿನ ಹಣ್ಣು ಕೊಯ್ದುಬಿಟ್ಟು ಮಾರ್ತಾರೆ ತಳ್ಳಗಾಡೀಲಿ. ಯಾವಾಗಲೋ ಒಂದು ಸಲ ತಗೊಂಬಂದಿದ್ದೆ ಇಲ್ಲಿಗೆ 6 ತಿಂಗಳಲ್ಲಿ.
ತಿಂದಂಗೆ ಸಮಾಧಾನನೂ ಆಗಿರಲಿಲ್ಲ, ಏನಿಲ್ಲ. ಆ ರೇಟ್ ಕೇಳಿಬಿಟ್ರೆ ಒಂದು ಹಣ್ಣು ಫುಲ್ ತಗೋಣ ಅಂದರೆ 70, 80 ಅಂತ ಹಂಗೆ ಹೇಳೋದಿಲ್ಲ ಅವರು. ಇದು ಈ ರೇಟ್ ಹೇಳಿದ್ದು ಇಷ್ಟು ದಿನ ನನ್ನ ಪುಣ್ಯ ಅನ್ಕೋಬೇಕು ನಾನು.
ಸಕ್ಕರೆ ಹೇಳ್ತೀನಿ, ಹಿಡ್ಕೊಳ್ಳಿ ಹೇಳ್ತೀನಿ, ಹಿಡ್ಕೊಳ್ಳಿ.
ಕಿತ್ಕೊಂತ ಇದೀನಿ ಬಿಡ.
ನೋಡ್ರಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾಳೆ, ತಿನ್ನೋದೇ ಇಲ್ಲ ಅಂತೇಳಿ. ಬಾಯಿಗಿಟ್ರೆ ಅಮ್ಮ, ಬಾಯಿಗಿಟ್ರೆ ಬೇಡ ಅಂತ ಮಗಳು, ಬೇಡನ ಅಂತ ಮಗಳು.
ತಿಂತಾ ಇದೀನಲ್ಲ.
ತಿನ್ನೋ, ಎಲ್ಲಿ ತಿನ್ನ. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡ್ತಾಳೆ. ಒಂಚೂರು ಬಾಯಲ್ಲಿ ಹಣ್ಣು ಇಟ್ಕೊಂಡ್ರೆ ಏನದ, ಅವಳು ಎಲ್ಲ ಬಿಡಿಸಿ ನೀಟ್ ಮಾಡಿ ತಿನ್ನೋದು. ಅವಳು ಹಂಗೆಲ್ಲ ಹಾಗೆ ಹೇಗೆ ತಿನ್ನಕ್ಕೆ ಹೋಗಲ್ಲ ಅವಳು. ಅಲ್ರ ಬೇಡ, ನಾನು ಬಿಡಿಸಿ ಒಂಚೂರು ಬಾಯಿಗೆ ಹಾಕೊಂಡು ಹೇಗಿದೆ ಟೇಸ್ಟ್ ನೋಡೋಣ ಅಂತೀನಿ. ಅವಳು ಹಂಗೆಲ್ಲ ಮಾಡಲ್ಲ. ತಿನ್ನು ಅಂದ್ರೆ ಏನು ಮಾಡ್ತೀರಲ್ಲ, ಎತ್ತಿಟ್ಟು ಹೆಚ್ಚಿ ಎಲ್ಲ ನೀಟ್ ಮಾಡಿ ಎಲ್ಲ ಕಸ ಎಲ್ಲ ತೆಗ್ದು.
ಕ್ಲಿಪ್ಪಿಂಗು ಬೇಕಾಗ್ತಾವಲ್ವಾ, clipping main important ಆಗ್ತದೆ ಅಂತ ಅಷ್ಟೇ.
Hi, welcome back to my channel Sridevi Gowda YouTube channel. ನನ್ನ ಈ ಒಂದು ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನಾನು ಮೊನ್ನೆ ಶುಕ್ರವಾರ ಬರುವಾಗ, ದೇವಸ್ಥಾನದಿಂದ ಬರುವಾಗ ನಾನು ಒಂದು ಹಣ್ಣು ತೊಗೊಂಬಂದಿದ್ದೆ.
ವಾವ್, ಸೂಪರ್. ನೋಡಿ ಫ್ರೆಂಡ್ಸ್ ಹೇಗಿದೆ.
ಅದು ಯಾವ ಹಣ್ಣು ಅಂತಂದರೆ ಹಲಸಿನ ಹಣ್ಣು.
ಇಷ್ಟು ಸಾಕು, ಒಂದು ಕ್ಲಿಪ್ಪಿಂಗ್ ಆಯಿತಾ? ಇವಾಗ ನಾವು ಇದನ್ನು.
ಹಲಸಿನ ಹಣ್ಣನ್ನು ನಾನು ಕೊಯ್ದು ಹಣ್ಣನ್ನು ತೊಳೆಯೆಲ್ಲ ಬಿಡಿಸಿ ನನ್ನ ಮಗಳಿಗೆ ಕೊಡಬೇಕು ಅಂತೇಳಿ ನಾನು ತೆಗಿತಾ ಇದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thanks for watching.